ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ವಿಧಿ ಮದುವೆ ನಿಂತೆ ಹೋಯ್ತಾ? ಹಾಗಿದ್ರೆ ಇಲ್ಲಿ ಕಾವೇರಿಯ ಶತ್ರು ಯಾರು? ಕಾವೇರಿಯ ಹೊಸ ಶತ್ರು ಎಂಟ್ರಿಯ ಜೊತೆಗೆ ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತದೆ. ಹಾಗಿದ್ರೆ ಏನಾಯಿತು ಏನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಲಕ್ಷ್ಮಿ ವೈಷ್ಣವ್ಗೆ ಸತ್ಯವನ್ನೇ ಹೇಳ್ತಾಳೆ. ಆ ಹುಡುಗ ವಿಖ್ಯಾತ್ ಬೇರೆ ಯಾರು ಅಲ್ಲ, ವಿಧಿ ಲವರ್ ಅಂತ. ಆದರೆ ಇಲ್ಲಿ ವೈಷ್ಣವ್ ಮಾತ್ರ ಅದನ್ನು ನಂಬೋದಕ್ಕೆ ರೆಡಿ ಇಲ್ಲ ಕಣ್ರಿ. ಏನ್ರಿ ಮಾತಾಡ್ತಿದ್ರ? ವಿಧಿ ಮತ್ತು ಅವನು ಫ್ರೆಂಡ್ಸ್ ಆಗಿರ್ತಾರೆ, ಯಾಕೆ ತಪ್ಪು ತಿಳ್ಕೊತಿದ್ದೀರಾ? ವಿಧಿ ಅಂತ ಕೆಲಸ ಮಾಡೋಳಲ್ಲ, ಸುಮ್ಮನೆ ವಿನಾಕಾರಣ ಇಲ್ಲದೆ ಇರೋದನ್ನೆಲ್ಲ ನನ್ನ ತಲೆಗೆ ಹೇಳ್ಬಿಡಿ, ನಾನು ನಂಬೋದು ಇಲ್ಲ. ವಿಧಿ ಮತ್ತು ಅವನು ಫ್ರೆಂಡ್ಸ್, ಸುಮ್ಮನೆ ನೀವೇ ತಪ್ಪು ತಿಳ್ಕೊತಿದ್ರ. ಒಂದು ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈ ರೀತಿ ಅನ್ಕೊಳ್ಳೋದು ತಪ್ಪಾಗುತ್ತೆ ಅಂತಾರೆ. ಇಲ್ಲ, ನಾನು ನಿಜಾನೇ ಹೇಳ್ತಿದ್ದೀನಿ ಅಂತಾಗ, ಇಲ್ಲ ನನ್ನ ನಿರ್ಧಾರ ಮಾಡಾಗಿದೆ, ನೀವು ಹೇಳೋ ಮಾತನ್ನು ನಂಬೋದಿಲ್ಲ ಅಂತಾರೆ. ಇದೇ ರೀತಿ ಅಲ್ವಾ, ಅವತ್ತೇನಾದರೂ ನಾನು ಎಲ್ಲ ವಿಷಯನೂ ಬಂದು ನಿಮ್ಮ ಹತ್ರ ಹೇಳಿದ್ರೆ ಖಂಡಿತವಾಗ್ಲೂ ನೀವು ನನ್ನ ಮಾತನ್ನು ನಂಬ್ತಿದ್ರ ಅಂತ ಹೇಳ್ತಿದ್ರೆ ಇದನ್ನು ಅದನ್ನು ಒಂದು ಮಾಡಬೇಡಿ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ವಿಧಿ ಹತ್ರಕ್ಕೆ ವಿಖ್ಯಾತ್ ಬಂದದ್ದಾಗಿದೆ. ವಿಖ್ಯಾತ್ಗೆ ಆಕ್ಸಿಡೆಂಟ್ ಆಗಿದೆ. ಈ ಕಡೆ ವಿಧಿ ಏನಾಯಿತು ವಿಕ್ಕಿ ಅಂತ ಹೇಳ್ತಿದ್ರೆ, ಈಗ ಏನಾದರೂ ನಾನು ಆಕ್ಸಿಡೆಂಟ್ ಆಗಿತ್ತು ಅಂತ ಹೇಳಿ ಅದನ್ನು ನಿಮ್ಮ ಅಣ್ಣ ಅದಕ್ಕೇನೆ ಮಾಡಿದ್ರು ಅಂದರೆ ನಿಜವಾಗ್ಲೂ ಪ್ಯಾನಿಕ್ ಆಗ್ತಾಳೆ. ಬೇಡ ಬೇಡ, ಈ ಮದುವೆನ ಮುಂದಕ್ಕೆ ಹಾಕೋದೇ ಒಳ್ಳೇದು ಅಂತ ವಿಖ್ಯಾತ್ ಕೂಡ ಪ್ಲಾನ್ ಮಾಡ್ತಿದ್ದಾನೆ. ಅದಕ್ಕೆ ಸರಿಯಾಗಿ ಇಲ್ಲಿ ವಿಧಿ ಫ್ರೆಂಡ್ ಕೂಡ ನೋಡು ವಿಧಿ, ತುಂಬಾ ಅಡೆತಡೆಗಳಾಗ್ತಿದೆ. ಇದು ಎಲ್ಲವನ್ನ ಕೂಡ ನೋಡಿದ್ರೆ ನಿಜವಾಗ್ಲೂ ಕೂಡ ಸಮಥಿಂಗ್ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ನೀನು ಇವತ್ತು ಮದುವೆನ ಪೋಸ್ಟ್ಪೋನ್ ಮಾಡೋದು ಒಳ್ಳೇದು ಅಂದಾಗ ಈ ಕಡೆ ವಿಖ್ಯಾತ್ ಕೂಡ ಹೌದು ವಿಧಿ ಬೇಡ, ಇಷ್ಟೆಲ್ಲ ಆಗ್ತದೆ ಬೇಡ, ಪೋಸ್ಟ್ಪೋನ್ ಮಾಡೋಣ, ಯಾಕೆ ಈಗಲೇ ಮದುವೆ ಆಗಬೇಕು, ಮದುವೆ ಆಗೋಣ ಅಂದಾಗ ನೀನೇ ತಾನೇ ಮನೇಲಿ ಒತ್ತಡ ಹಾಕ್ತಿದ್ದಾರೆ ಅಂದಿದ್ದು, ಈಗ ಯಾಕೆ ಈ ರೀತಿ ಮಾಡ್ತಿದ್ಯಾ, ಕೈ ಕೊಡಬೇಕು ಅಂತಾನ ಅಂದಾಗ ಏನು ಮಾತಾಡ್ತಿದ್ಯಾ ವಿಧಿ, ನಾನು ಮದುವೆ ಆಗೋಕೆ ತಾನೇ ಬಂದಿದ್ದು, ಆದರೆ ಇಷ್ಟೆಲ್ಲ ಆಯಿತು ಅಂದಮೇಲೆ ಬೇಡ ವಿಧಿ, ಅಪ್ಪ ಅಮ್ಮ ಎಲ್ಲರನ್ನ ಕೂಡ ಒಪ್ಸಿನೇ ಮದುವೆ ಆಗೋಣ, ನಿಮ್ಮಮ್ಮ ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳ್ದೆ ಅಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ವಿಧಿ ಕೇಳೋಕೆ ರೆಡಿ ಇಲ್ಲ. ಏನು ಅನ್ಕೊಂಡಿದ್ಯಾ ನೀನು, ನಮ್ಮಪ್ಪ ಊರಿಗೆ ದೊಡ್ಡ ಪಟೇಲ್ರು ಗೊತ್ತಾ, ನಮ್ಮ ಮನೆಯೇ ಒಂದು ದೊಡ್ಡ ಕೋಟೆ ಗೊತ್ತಾ ಅಂತ ಹೇಳಿ ಅವನ ದೊಡ್ಡ ಕುಟುಂಬದ ಒಂದು ಘನತೆಯನ್ನ ಹೇಳೋಕೆ ಮುಂದಾಗ್ತಿದ್ದಾರೆ. ನಿಜವಾಗ್ಲೂ ಕೂಡ ಕಥೆಲಿ ಭಾರಿ ಟ್ವಿಸ್ಟ್ ಸಿಗ್ತದೆ. ಮೊದಲೇ ಬೇರೆ ಕತೆ ಇತ್ತು, ಈಗಲೇ ಬೇರೆ ಕತೆ ತೆಗಿತಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಯಾಕಂದ್ರೆ ಮೊದಲು ವಿಖ್ಯಾತ ಮನೆ ತುಂಬ ಪುಟ್ಟದಾಗಿತ್ತು, ಆದರೆ ಇವತ್ತು ಪಟೇಲ್ರ ಮನೆ ಹುಡುಗ ಆಗ್ಬಿಟ್ಟಿದ್ದಾರೆ. Because ಇಲ್ಲಿ ಕಾವೇರಿಯ ಶತ್ರುನೇ ವಿಖ್ಯಾತ್ ತಂದೆ ಅಂತ ಹೇಳ್ಬೋದು. ಕಾವೇರಿಯನ್ನ ಮಟ್ಟ ಹಾಕೋದಕ್ಕೆ ಇಲ್ಲಿ ವಿಖ್ಯಾತ ತಂದೆ ವಿಧಿಯನ್ನ ಲವ್ ಮಾಡೋದಕ್ಕೆ ಬಿಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಅಚ್ಚರಿಯ ವಿಷಯ ಅಂತಾನೆ ಹೇಳ್ಬೋದು. ಅತ್ತ ಕಡೆ ಕಾವೇರಿಯವರು ಕೂಡ ಚಿಂಗಾರಿನ ಕರೀತಾರೆ. ಚಿಂಗಾರಿ ಕೂಡ ಬರ್ತಾರೆ, ಏನೋ ಕರೆದ್ರಂತಲ್ಲ ನೀವು ಅಂತ ಹೇಳಿ ಟೀನ ಕ್ಲೀನ್ ಮಾಡು ಅಂದಾಗ ನಾನು ಅಂದಾಗ ಹೌದು ನೀನು ಇನ್ಯಾರು ಕ್ಲೀನ್ ಮಾಡಬೇಕು, ಸುಮ್ಮನೆ ಮಾಡು ಅಂತ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಚಿಂಗಾರಿ ಹತ್ರ ನಾನು ನಿನ್ಗೊಂದು ಕೆಲಸ ಹೇಳ್ತೀನಿ, ನೀನು ನನಗೆ ಒಂದು ಕೆಲಸ ಮಾಡಿಕೊಡ್ಬೇಕು, ನೀನು ಮದುವೆಗೆ ಹೋಗಬೇಕು, ಅಲ್ಲಿ ನನ್ನ ಮಗ ಮತ್ತು ಆ ಲಕ್ಷ್ಮಿ ಕಿರಾಣಿ ಅಂಗಡಿ ಮೇಲೆ ಕಣ್ಣಿಡಬೇಕು ಅಂತ ಹೇಳ್ತಿದ್ದಾರೆ. ಏನು ಮೇಡಮ್ ಹೇಳ್ತಿದ್ರ ಅಂದಾಗ ಹೌದು ನನ್ನ ಮಗನ ಮೇಲೆ ನಂಬಿಕೆ ಇದೆ, ಆದರೆ ಕಿರಾಣಿ ಹುಡುಗಿ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ಏನು ಮೇಡಮ್ ನಿಮ್ಮ ಮಗನ ಮೇಲೆ ನಂಬಿಕೆನಾ, ನಿಮ್ಮ ಮಗ ಏನು ಮೇಡಮ್ ಅವ್ನು ಯಾವ ಕಡೆ ಬೇಕಾದರೂ ತಿರ್ಕೋತಾನೆ, ಲಕ್ಷ್ಮಿ ನಿಮ್ಮ ವಿರುದ್ಧವಾಗಿ ಎಲ್ಲ ಹೇಳಿದ್ನು, ಅವಳ ಪರ ಹೋದ, ನಂತರ ನೀವು ಆಚೆ ಬಂದ್ರಿ, ಈಗ ನಿಮ್ಮ ಪರ ಬಂದಿದ್ದಾನೆ, ನಿಜ ಹೇಳಬೇಕು ಅಂದರೆ ನೀವು ಏನೇನು ಮಾಡಿದ್ರು ಎಲ್ಲವನ್ನ ಕ್ಲಿಯರ್ ಕಟ್ಟಾಗಿ ನೋಡಿದ್ರೆ ಎಂಥವ್ರಿಗೂ ಗೊತ್ತಾಗುತ್ತೆ ನೀವೇ ತಪ್ಪಿತಸ್ಥೆ ಅನ್ನೋದು. ಆದರೂ ಕೂಡ ನಿಮ್ಮ ಮಗ ನಿಮ್ಮನ್ನು ನಂಬ್ತಿದ್ದಾನೆ ಅಂದರೆ ಏನು ಅರ್ಥ ಇರಬೇಕು ಹೇಳಿ? ಖಂಡಿತ ಕ್ಲಿಯರಾಗಿ ಗೊತ್ತಾಗುತ್ತೆ ಅಲ್ವಾ? ಅವನು ತುಂಬ ಬೇಗನೆ ಮಾಲಿಶ್ ಮಾಡ್ಬೋದು, ತುಂಬ ಬೇಗನೆ ಅವನ್ನ ಯಾವ ಕಡೆಗಾದರೂ ಸೆಳ್ಕೋಬಹುದು ಅಂತ ಅಂತ ಹೇಳ್ತಿದ್ರೆ ಏನು ನನ್ನ ಮಗನ ದಡ್ಡ ಹಾಗೆ ಹೇಗೆ ಅಂತ ಹೇಳ್ತಿದ್ಯಾ ಅಂತ ಕಾವೇರಿ ರೇಗ್ತಿದ್ದಾರೆ. ನಾನು ಹಾಗಲ್ಲ ಮೇಡಮ್ ಹೇಳ್ತಿರೋದು ಅಂತ ಹೇಳಿದಾಗ ಅದು ಬೇಡ ಇದು ಬೇಡ, ಸುಮ್ಮನೆ ಹೋಗು, ನನ್ನ ಮಗನ ಮೇಲೆ ನಂಗೆ ತುಂಬ ಚೆನ್ನಾಗಿ ನಂಬಿಕೆ ಇದೆ, ನನ್ನ ಮಗ ನನ್ನ ಮಾತನ್ನು ಮೀರೋನಲ್ಲ ಅಂತ ಗೊತ್ತಿದೆ. ಆದರೆ ಕಿರಾಣಿ ಹುಡುಗಿ ಏನಾದರೂ ಮಾಡೇ ಮಾಡ್ತಾಳೆ, ಈ ಸಂದರ್ಭನ ಯೂಸ್ ಮಾಡಿಕೊಂಡು ನನ್ನ ಮಗನ ತಲೆ ಕೆಡಿಸಿದ್ರು ಕೆಡಿಸಬಹುದು ಅಂತ ಕಾವೇರಿಯವರು ಚಿಂಗಾರಿನ ಕಳ್ಸೋಕೆ ಹೋಗ್ತಿದ್ದಾರೆ. ಅತ್ತ ಕಡೆ ಲಕ್ಷ್ಮಿ ಬಂದಿದೆ. ವೈಷ್ಣವ್, ನಾನು ನಿಮ್ಮ ಜೊತೆ ಮಾತಾಡಲೇಬೇಕು, ಇವತ್ತು ನನ್ನ ಪ್ರಶ್ನೆಗೆ ಉತ್ತರ ಸಿಗಲೇಬೇಕು ಅಂತ. ಸರಿ ಆಯಿತು, ಏನು ಹೇಳಿ ಅಂತ ವೈಷ್ಣವ್ ಕೇಳಿದ್ದಕ್ಕೆ, ಹೌದು ನೀವು ಯಾಕೆ ನಾನು ನಿಮ್ಮ ಪ್ರಶ್ನೆಗಳು ಎಲ್ಲದಕ್ಕೂ ಉತ್ತರ ಕೊಟ್ಟೆ, ನೀವು ಯಾಕೆ ಉತ್ತರ ಕೊಡ್ತಿಲ್ಲ ಅಂದಾಗ ಯಾವಾಗ ಉತ್ತರ ಕೊಟ್ರಿ? ಎಲ್ಲ ಮಾಡಿ ಮುಗ್ದು ನಮ್ಮಮ್ಮ ಜೈಲ್ಗೆ ಹೋಗಿ ವಾಪಸ್ ಬಂದು ಎಲ್ಲರ ಮುಂದೆ ಬಟಾ ಬೈಲಾಗಿ ನಿಮ್ಮ ಸುಳ್ಳು ಎಲ್ರಿಗೂ ಗೊತ್ತಾದ್ಮೇಲೆ ಸತ್ಯ ಹೇಳ್ತಾ ನೀವು ಅಂತ ವೈಷ್ಣವ್ ಕೇಳ್ತಿದ್ರೆ ಏನು ಮಾತಾಡ್ತಿದ್ರ ವೈಷ್ಣವಿ ನೀವು? ಹಾಗಿದ್ರೆ ಇವತ್ತೇ ನೀವು ವಿಖ್ಯಾತ ವಿಶ್ವದಲ್ಲಿ ವಿಧಿ ವಿಶ್ವದಲ್ಲಿ ನನ್ನ ಮಾತನ್ನ ನಂಬ್ತಾ ಇಲ್ಲ, ಆದರೆ ಅವತ್ತು ನಾನು ನಿಮಗೆ ಈ ವಿಷಯ ಎಲ್ಲ ಹೇಳಿದರೆ ನಂಬ್ತಿದ್ರ? ಅವತ್ತು ಅತ್ತೆ ಈ ರೀತಿ ಎಲ್ಲ ಮಾಡಿದ್ದಾರೆ, ನನಗೆ ಅನುಮಾನ ಇದೆ, ಅದೇ ಕಾರಣಕ್ಕೋಸ್ಕರ ನಾನು ನಾಟಕ ಮಾಡ್ತಿದ್ದೀನಿ ಸತ್ಯವನ್ನು ಬಾಯ್ ಬಿಡಿಸೋದಕ್ಕೆ ಅಂತ ಹೇಳಿದಿದ್ರೆ ನೀವು ನಮ್ಮ ಮಾತನ್ನು ನಂಬ್ಕೋತಿದ್ರ? ಖಂಡಿತ ಇಲ್ಲ ಕಣ್ರಿ, ಖಂಡಿತ ನೀವು ನಂಬೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈಗ ಹೇಗೆ ಹೇಗೆ ಅನ್ಕೊಂಡ್ಬಿಡ್ತೀರಾ? ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ಇದೇ ಬೇರೆ ವಿಷಯ ಅದೇ ಬೇರೆ ವಿಷಯ, ಯಾಕೆ ಎರಡನ್ನೂ ತಲ್ಕಾಕ್ತಿದ್ರ ಅಂತ ವೈಷ್ಣವ್ ಕೇಳ್ತಿದ್ದಾರೆ. ನಿಜಾನೇ ಹೇಳ್ತಿದ್ದೀನಿ, ಹೌದು ಯಾರನ್ನ ಕೂಡ ನಂಬ್ತಿರೋ ನೀವು, ನಾನು ಇಷ್ಟೇ ಹೇಳ್ತಿದ್ರು ನನ್ನ ಮಾತನ್ನ ನಂಬ್ತಿಲ್ಲ ಅಂದಮೇಲೆ ಬೇರೆಯವರು ನನ್ನ ಬಗ್ಗೆ ಹೇಳಿದಾಗ ಹೇಗ್ರಿ ನಂಬಿದ್ರಿ ನೀವು? ನನ್ನ ಪ್ರಶ್ನೆಗೆ ಉತ್ತರ ಸಿಗಲೇಬೇಕು ಅಂತ ಲಕ್ಷ್ಮಿಗೆ ಹಠ ಮಾಡಿದಾಗ ದಯವಿಟ್ಟು ನಾನು ನಿಮ್ಮನ್ನು ಕರ್ಕೊಂಡು ಬರಲೇಬಾರ್ದಿತ್ತು, ದೊಡ್ಡ ಕೈ ಮುಗಿತೀನಿ, ಸಾಕಾಗೋಗಿದೆ, ದಯವಿಟ್ಟು ಸುಮ್ಮನೆ ಇರ್ರಿ ಅಂತ ಹೇಳಿ ವೈಷ್ಣವ್ ಹೊರಟೇ ಬಿಡ್ತಾರೆ. ಇದರಿಂದ ಲಕ್ಷ್ಮಿಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ತದನಂತರ ಇಲ್ಲಿ ವೈಷ್ಣವ್ನ ಸ್ವಾಗತ ಮಾಡೋಕೆ ನಿಜವಾಗ್ಲೂ ಕೂಡ ಸಾಮೂಹಿಕ ವಿವಾಹದಲ್ಲಿ ಒಂದು ಗಂಡ ಹೆಂಡತಿನ ಹೇಗೆ ಸ್ವಾಗತ ಮಾಡ್ತಾರೋ ಅದೇ ರೀತಿ ಎಲ್ಲ ರೀತಿಯ ತಯಾರಿ ಮಾಡ್ಕೊಂಡಿದ್ದಾರೆ. ಏನ್ರಿ ಇದು, ನಿಮ್ಮ ಸುಮ್ಮನೆ ಅತಿಥಿಗಳಾಗಿ ಕರೆದ್ವಾ, ನಿಮ್ಮೊಬ್ಬರನ್ನೇ ಕರೆದ್ವಾ ಅತಿಥಿಗಳಾಗಿ, ನಿಮ್ಮ ಹೆಂಡತಿ ಕೂಡ ಬರಬೇಕಲ್ವ? ಈ ಸಾಮೂಹಿಕ ವಿವಾಹದಲ್ಲಿ ನಿಜವಾಗ್ಲೂ ಅತಿಥಿಗಳಾಗಿ ದಂಪತಿಗಳು ಬರಬೇಕು ಅಂತ ತಾನೇ ನಿಮ್ಮನ್ನು ಕರೆದಿದ್ದು ಅಂತ ಆ ಒಂದು ಕಾರ್ಯಕ್ರಮದ ಮುಖ್ಯ ವ್ಯಕ್ತಿಗಳು ಹೇಳ್ತಿದ್ರೆ ಈ ಕಡೆ ಖಂಡಿತ ಬಂದಿದ್ದಾರೆ ಅಂತ ಹೇಳಿ ವೈಷ್ಣವ್ ತಮ್ಮ ಹೆಂಡತಿನ ಕರೀತಾರೆ. ಈ ಕಡೆ ಲಕ್ಷ್ಮಿ ಮತ್ತು ವೈಷ್ಣವ್ಗೆ ಅದ್ಧೂರಿ ಸ್ವಾಗತ ಸಿಗ್ತದೆ, ಅದ್ಧೂರಿಯಾಗಿ ಎಂಟ್ರಿ ಆಗ್ತದೆ. ಇದೇ ಒಂದು ವಿವಾಹದಲ್ಲಿ ತಂಗಿ ಮತ್ತು ವಿಖ್ಯಾತ್ ಮದುವೆ ಕೂಡ ಆಗೋ ಸಾಧ್ಯತೆ ಇದೆ. ಇಲ್ಲಿ ವಿಧಿ ಆಟ ಮಾಡಿದ್ರೆ ನಿಜವಾಗ್ಲೂ ವಿಧಿ ಮತ್ತು ವಿಖ್ಯಾತ್ ಕೂಡ ಸಾಮೂಹಿಕ ವಿವಾಹದಲ್ಲಿ ಒಬ್ಬರಾಗಿ ಕುತ್ಕೋತಾರೆ ಅಂತ ಅನ್ಸುತ್ತೆ. ಆ ಟೈಮಲ್ಲಿ ಖಂಡಿತ ವಿಧಿ ಮದುವೆ ಆಗೋದು ತುಂಬಾ ಅಸಾಧ್ಯ ಅನ್ನಿಸ್ತದೆ. Because ವಿಧಿ ಮದುವೆ ನಿಂತು ಹೋಗ್ಬೋದು. ಇಲ್ಲಿ ವೈಷ್ಣವ್ ಮುಂದೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದು ಅಲ್ಲಿ ಕಾವೇರಿಯವರು ತನ್ನ ಮಗಳಿಗೋಸ್ಕರ ಶತ್ರುವಿನ ಮುಂದೆ ತಲೆಬಾಗುವಂಥ ಪರಿಸ್ಥಿತಿ ಕೂಡ ಬರಬಹುದು. ಹಾಗಿದ್ರೆ ಏನಿದೆ ಅಲ್ಲಿ, ಯಾರ ಶತ್ರು, ಏನು ಕಥೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.